ಇದ್ರೊಳಗೆ ನೋಡ್ರಿ, ಕರೆಕ್ಟ್ ಮಣ್ಣು ಹಂಗ ಐತಿ, ಬೇರು ಕರೆಕ್ಟ್ ಅದಾವು. ಇದನ್ನು ಹೋದ ಹೋಲ್ನಾಗ ಬಿಡ್ಬೇಕ್ರಿ. ಇದೊಂದು ಲಾಸ್ಟ್ ತೋರಿಸ್ತನ್ರಿ ನಿಮಗ. ಈ ರೀತಿ ಹೋಲ್ ಕೇಸಿಂದ ಈ ತರ ಹಿಡಿದ್ರಿ. ಈ ವಿಡಿಯೋ ನೋಡಿದ್ರಲ್ಲ, ನಿಮ್ಗೆ ಎಲ್ಲಾರ ಅನಿಸ್ತು ಹಾಪ ಈ ರೀತಿ ಮಾಡ್ರೆ ಚಲೋ ಆಗತೈತೆ ಅನಿಸ್ತು, ಹೋಗಿ ಒಂದು 300 ರೂಪಾಯಿ ಬೀಳ್ತೈತ್ರಿ. ಮತ್ತು ಇದ್ರ ತೊಗೊಂಡ್ ಬರ್ರಿ. ಇನ್ನಟ್ಟು ಗೊಂಜಾಳ ಸಣ್ಣದಿದ್ದಾಗ 15 ದಿವಸದಿದ್ದಾಗ ಮಾಡ್ಕೊಂಡ್ರೆ ಇನ್ನೂ ಭಾಳ ಒಳ್ಳೇದ್ರಿ. Hi friends, Wali village life Kannada vlog ನೋಡುತ್ತಿರುವ ನನ್ನ ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರಗಳು. ರೈತ ಬಾಂಧವರೇ, ಇವತ್ತಿನ ವಿಡಿಯೋ mekke jola ದಟ್ಟಾಗಿತ್ತಂದ್ರೆ ಅದನ್ನ ಹೆಂಗೆ ತೆಗೆದು ಬೇರೆ ಕಡೆ ಹಚ್ಚಬೇಕು, ಅದು ಸಾಯಬಾರ್ದು. ಹಾಕಿದಂಥ mekke jola ಜೋಡಿ ಸರಿಯಾಗಿ ಬರ್ಬೇಕಾದ್ರೆ ನಾವು ಏನು ಮಾಡಬೇಕು ಅನ್ನೋದು ಈ ವಿಡಿಯೋದಾಗ ತೋರಿಸ್ತೇನೆ ರೀ. ಈ ವಿಡಿಯೋ ನೋಡೋಕ್ಕಿಂತ ಮುಂಚಿತ ದಿವಸ ಹೇಳ್ದಂಗೆ ನಾ ಹೇಳ್ತಾ ಇರ್ತೇನೆ, ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತು ವಿಡಿಯೋ ಚಲೋ ಅನಿಸ್ತಂದ್ರೆ ಎಲ್ಲ ಗೆಳೆಯ ಶೇರ್ ಮಾಡ್ರಿ. ಮತ್ತು ಯಾಕೆ ಲೇಟ್ ಮಾಡ್ದ ಶುರು ಮಾಡೋಣ ಬರ್ರಿ, ಇಂಪಾರ್ಟೆಂಟ್ ವಿಡಿಯೋ ಐತಿ, ಪೂರಾ ನೋಡ್ರಿ. ರೈತ ಬಾಂಧವ್ರೆ, ಈ ಐಟಮ್ ತೊಗೊಂಬಂದನ್ರಿ ನಾ. ಇದು ತಂದು ವರ್ಷ ಆತ್ರಿ, ನಾ ವಿಡಿಯೋ ಮಾಡಕ್ ಆಗಿರ್ಕಿಲ್ಲ. ಇವತ್ತು ವಿಡಿಯೋ ಮಾಡಿ ನಿಮಗೆ ಹಾಕಾತನು. ನಿಮಗೂ ಎಲ್ಲರೂ ಸಿಕ್ತಂದ್ರೆ ತೊಗೊಂಬರ್ರಿ, ನಾ ಮಾಡುವಂಥ ಕೆಲಸ ಮಾಡ್ಕೊಳ್ರಿ. ಮತ್ತು ಚಲೋ ರಿಸಲ್ಟ್ ಬರ್ತೈತ್ರಿ. ಏನಂದ್ರ ಇದ್ರ ಹೆಸರಂತೂ ನನಗೆ ಗೊತ್ತಿಲ್ಲ. ಇದನ್ನ ಒಂದು ವರ್ಷ ಆತ್ರ ತಂದ ಇದಕ್ಕೆ 300 ರೂಪಾಯಿ ಕೊಟ್ಟಿನ್ರಿ. 300 400 ರೂಪಾಯಿ ಒಳಗೆ ಬರ್ತೈತಿ. ಗೊಂಜಾಳ ದಟ್ಟ ಆದಲ್ಲಿ ತೆಗೆದ, ತೆಳಗಾದಲ್ಲಿ ಹಚ್ಚುದ. ಇದನ್ನ ಹೆಂಗ್ ಹಚ್ಚಬೇಕು, ಹೆಂಗ ಹೋಲ್ ತೆಗಿಬೇಕು ಡೈರೆಕ್ಟ್ ತೋರಿಸ್ತೇನೆ ಬರ್ರಿ. ಇದನ್ನ ಹೆಂಗ್ ಕೆಲಸ ಮಾಡ್ತೈತೋ ನಿಮ್ಗೆ ಹೇಳ್ತಾನೆ ನೋಡ್ರಿ. ರೈತ ಬಂದವ್ರು, ಈ ರೀತಿ ಹೋಲ್ ಹೊಣತೈತಿ. ಇಲ್ಲಿ ತೆಗೆದು ಎಲ್ಲಿ ತೆಳಗಾಗೈತಿ, ಎಲ್ಲಿ ಗೊಂಜಾಳ ಬೆಳೆದಿಲ್ಲ ಅನ್ನುವಲ್ಲೆಲ್ಲ ಹೋಲ್ ತೆಗೆದ್ದೀನಿ ನಾನು. ಮತ್ತೆ ಇಲ್ಲೊಂದು ಐತಿ ಬರ್ರಿ, ಇಲ್ಲೊಂದು ತೆಗೆದು ಇದನ್ನ ಹೆಂಗ ತೆಗಿಬೇಕು ಅನ್ನೋದ ಹೋಲ ನಿಮಗೆ ಹೇಳ್ಕೊಡ್ತೇನ್ರಿ ನಾನು. ಇದು ಕರೆಕ್ಟ್ ನೋಡ್ರಿ, ಹಾಕಿದಾಗ ಕರೆಕ್ಟ್ ತಕೊಂಡ್ ಬರ್ತೈತಿ. ಎಲ್ಲಿ ಬಿಡ್ಬೇಕು ಅಲ್ಲಿ ಈ ರೀತಿ ಒತ್ತಿದ್ವಿ ಅಂದ್ರೆ ಓಪನ್ ಆಗ್ತೈತ್ರಿ ಬಾಯಿ. ಓಪನ್ ಆತಂದ್ರೆ ಬ್ಯಾರೆ ಹೋಲ್ನಾಗ ಕುಂಡ್ತೈತಿ, ಅದನ್ನ ಕೈಲಿಂದ ಒತ್ತಿ ಬಿಡುದ್ರಿ. ಯಾಕೆ ಇದ್ರಲ್ಲಿ ಮಾಡೋದಂದ್ರೆ ನಾವು ಕಿತ್ತು ತೆಗೆದು ಅಂದ್ರೆ ಬೇರ್ ಬರ್ತೈತ್ರಿ, ಮಣ್ಣು ಬರುದಿಲ್ಲ. ಅದೋಗಿ ಅಲ್ಲಿ ಹೆಚ್ಚಿ ಆ ಮಣ್ಣಾಗ ಹೊಳ್ಳಿ ಬೇರ್ ಬಿಟ್ಟು ಅದು ಹೇಳ್ಬೇಕಾರ ತ್ರಾಸ ಐತಿ. ಅದಕ್ಕೆ ಈ ಯಂತ್ರ ಮಾಡ್ಯಾರ. ಇದು ಕರೆಕ್ಟಾಗಿ ಮಣ್ಣು ಜೋಡಿನೇ ಇರ್ತೈತ್ರಿ, ಕರೆಕ್ಟ್ ಬೇರು ಕರೆಕ್ಟ್ ಮಣ್ಣು ಜೊತೆನೇ ಇರ್ತೈತಿ. ಹೋಗಿ ಇಟ್ಟು ಕೂಡ್ನ ಸ್ವಲ್ಪ ಪ್ರೆಸ್ ಮಾಡಿದ್ವಿ ಅಂದ್ರೆ ಮುಗಿತ್ರಿ, ಆಟೋಮೆಟಿಕ್ಲಿ ಅದು ಕಂಟಿನ್ಯೂ ಆಗ್ತೈತ್ರಿ. ಈ ರೀತಿ ಗ್ಯಾಪ್ ಅದ್ರಲ್ಲಿ ಏನ್ ಮಾಡಿದ್ರಿ, ಕರೆಕ್ಟಾಗಿ ಇಟ್ಟು ಬಾರ ಹಾಕುದ್ರಿ, ಬಾರ ಹೋಲ್ ತೆಗಿದ ಈ ತರ ಬಂದಂತ ಮಣ್ಣ ಬಟನ್ ಒತ್ತಿದ್ವಿ ಅಂದ್ರೆ ಈ ರೀತಿ ಮಣ್ಣು ಬೀಳ್ತೈತ್ರಿ. ಆಯ್ತ್ರಿ, ಇನ್ನೊಂದು ತೋರಿಸ್ತೇನ್ರಿ. ಇಲ್ಲೂ ಗ್ಯಾಪ್ ಐತಿ. ಈ ಗ್ಯಾಪ್ದಾಗ ಏನ್ ಮಾಡಿದ್ರಿ, ಈ ರೀತಿ ಒತ್ತಿ ಕರೆಕ್ಟ ಸ್ವಲ್ಪ ಅಡಾಗ ಮಕ್ಕಳುದು, ಈ ರೀತಿ ಬಿಡೋದು, ಬಟನ್ ಒತ್ತುದು, ಮಣ್ಣ ಹೊರ ಬೀಳ್ತೈತ್ರಿ. ಇನ್ ಇದ್ರಾಗ ಹೆಂಗ್ ಹಚ್ಬೇಕು ಅಂತ ತೋರಿಸ್ತೇನ್ರಿ. ಇಲ್ಲಿ ನೋಡ್ರಿ ಐತೆ ಬಂದವ್ರೆ, ಇಲ್ಲಿ ಐತ್ರಿ. ಈ ತರ ಹಾಕಿದು ಕರೆಕ್ಟ್ ನಡು ಮಾಡಿಕಿಸಿಂದ ಒತ್ತಿ ನಾವ ತಕ್ಕೋಬೇಕ್ರಿ. ಈ ರೀತಿ ಬತ್ರಿ ಇದ್ರೊಳಗೆ ನೋಡ್ರಿ, ಕರೆಕ್ಟ್ ಮಣ್ಣು ಹಂಗ ಐತಿ, ಬೇರು ಕರೆಕ್ಟ್ ಅದಾವು. ಇದನ್ನು ಹೋದ ಹೋಲ್ನ್ಯಾಗ ಬಿಡ್ಬೇಕ್ರಿ. ಇಲ್ಲಿ ಹೋಲ್ ಐತ್ರಿ, ಈ ಹೋಲ್ನ್ಯಾಗ ಹೋಗಿ ಈ ಬಟನ್ ಒತ್ತಿ ಬಿಡುದ್ರಿ. ಈ ಬಟನ್ ಒತ್ತಿದ್ವಿ ಅಂದ್ರ ಕರೆಕ್ಟ್ ಆಗಿ ಅದ್ರೊಳಗೆ ಇಳಿತೈತ್ರಿ. ಕರೆಕ್ಟ್ ನಾವು ಏನ್ ಮಾಡೋದ, ಸೈಡ್ ಮಣ್ಣು ತಗೊಂಡ ಒತ್ತಿ ಬಿಡುದ್ರಿ. ಈ ರೀತಿ ನಿಂತ್ಕೊಂಡು ಆಯ್ತು ರೈತ ಬಾಂಧವ್ರೆ. ಇದೇ ರೀತಿ ಇನ್ನೊಂದ್ ಸಲ ತೋರಿಸ್ತೇನ್ರಿ ನಿಮ್ಗೆ. ಕರೆಕ್ಟ್ ಆಗಿ ತಕ್ಕೋಬಹುದು ರೈತ ಬಾಂಧವ್ರಿ. ಈ ರೀತಿ ತಕ್ಕೊಂಡ ಕರೆಕ್ಟ್ ಹೋಲ್ ಒಳಗೆ ಬಿಟ್ಟ ನಾವು ಬಂದ್ ಮಾಡ್ಬೋದ್ರಿ. ಈ ರೀತಿ ಬಿಡುದ್ರಿ, ಅಲ್ಲಿ ಬಟನ್ ಒತ್ತಿರಿ ಅಂದ್ರೆ ಕರೆಕ್ಟ್ ಅದು ಒಳಗೆ ಬೀಳ್ತೈತ್ರಿ. ನೋಡ್ರಿ ಸಿಕ್ತು. ಇನ್ನು ಇದ್ರಾಗ ಮಣ್ಣು ಒತ್ತಿ ಕ್ಲಿಯರ್ ಮಾಡಿಬಿಡುದ್ರಿ, ಅದು ಕಂಟಿನ್ಯೂಟಿ ಆಗಿಬಿಡ್ತೈತ್ರಿ. ಅದೇನು ಸಾಯುದಿಲ್ಲ ಏನಿಲ್ಲ. ಇನ್ನೊಂದು ತೋರಿಸ್ತೇನೆ ನೋಡ್ರಿ, ಇಲ್ಲಿ ಇನ್ನೊಂದು ತೋರಿಸ್ತೇನೆ ನೋಡ್ರಿ. ಈ ರೀತಿ ಹಾಕೋದ್ರಿ, ತಕ್ಕೊಳ್ದ ಈ ರೀತಿ ತಕ್ಕೊಂಡ ಹೀಗೆ ಈ ರೀತಿ ಹಾಕಿ ಬಟನ್ ಇದು ಒತ್ತಿದ್ವಿ ಅಂದ್ರೆ ಕರೆಕ್ಟ್ ಅಲ್ಲೇ ಉಳಿದೈತ್ರಿ. ನೋಡ್ರಿ ಉಳಿತು. ಇದನ್ನ ಏನು ಮಾಡೋದು, ಸೈಡ್ದಿಂದ ಮಣ್ಣು ಹಾಕಿ ಬಿಟ್ಬಿಡು. ಈ ರೀತಿ ಬಿಟ್ಕೊಂಡ್ವಿ ಅಂದ್ರೆ ಕರೆಕ್ಟಾಗಿ ನಾಟಿ ಬರ್ತೈತ್ರಿ. ಇದೇನೋ ನೋಡಿನ್ರಿ ನಾ, ಅದಕ್ಕೆ ತೊಗೊಂಬಂದಿನ ಇದನ್ನ. ಮತ್ತು ಇನ್ನೊಂದು ಸಲ ಆದ್ರೂ ತೋರಿಸ್ತೇನೆ ನಿಮಗೆ ದಟ್ಟದಲ್ಲಿದ್ದ. ಇಲ್ಲಿ ನೋಡ್ರಿ, ಈ ರೀತಿ ಈ ಥರ ತಕ್ಕೊಡ್ರಿ, ಮಣ್ಣು ಹಾಕಿ ಬಂದು ಬಿಡ್ತೈತಿ. ಕರೆಕ್ಟಾಗಿ ಹೋಲಿದ್ದಲ್ಲಿ ನಾವು ಹೋಲ್ ಪೈಲ ತೆಗಿಬೇಕ್ರಿ. ಹೋಲ್ ಇದ್ದಲ್ಲಿ ಪೈಲ ತೆಗೆದು ಏನು ಮಾಡಿದ್ರಿ, ಇದ್ರ ಬಿಟ್ಟು ಬಿಟ್ಟು ಅಂದ್ರೆ ಈ ರೀತಿ ಕುಂಡ್ತೈತಿ, ಮಣ್ಣು ಸೈಡ್ ಬಿಟ್ಬಿಡೋದು. ಬೇರೆ ಮಣ್ಣ ಕರೆಕ್ಟ್ ಉಳಿದೈತ್ರಿ, ಬೇರೆ ಸಪ್ರೇಟ್ ಆಗೋದಿಲ್ಲ. ಕರೆಕ್ಟಾಗಿ ನಮ್ಮ ಹಾಕಿದಂಥ ಮೆಕ್ಕೆಜೋಳ ಜೋಡಿ ಬಂದು ಬಿಡ್ತೈತಿ ರೈತ ಬಂದವ್ರಿ. ಈ ವಿಡಿಯೋ ನೋಡಿದ್ರಲ್ಲ, ನಿಮ್ಗೆ ಎಲ್ಲಾರ ಅನಿಸ್ತು ಹಾಪ ಈ ರೀತಿ ಮಾಡ್ರೆ ಚಲೋ ಆಗತೈತೆ ಅನಿಸ್ತು, ಹೋಗಿ ಒಂದು 300 ರೂಪಾಯಿ ಬೀಳ್ತೈತ್ರಿ. ಮತ್ತು ಇದನ್ನ ತೊಗೊಂಡ್ ಬರ್ರಿ. ಇನ್ನಟ್ಟು ಗೊಂಜಾಳ ಸಣ್ಣದಿದ್ದಾಗ 15 ದಿವಸದಿದ್ದಾಗ ಮಾಡ್ಕೊಂಡ್ರೆ ಇನ್ನೂ ಭಾಳ ಒಳ್ಳೇದ್ರಿ. ನಾ ತೋರಿಸ್ಬೇಕಾಗಿತ್ತು, ಅದಕ್ಕೆ ನಿಮ್ಗೆ ವಿಧಿ ಹೆಂಗೆ ಮಾಡಬೇಕು, ಇದನ್ನ ಹೆಂಗೆ ತೆಗಿಬೇಕು, ಹೆಂಗೆ ಹಾಕಬೇಕಂತ ನಿಮ್ಗೆ ತೋರಿಸಿದ್ರಿ. ವಿಡಿಯೋ ಲೈಕ್ ಆಗೈತೆ ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಮತ್ತು ಎಲ್ಲರಿಗೂ ತಿಳಿಸ್ರಿ ಅಂತ ಹೇಳಿ ವಿಡಿಯೋ ಮುಗಿಸ್ತೀನಿ ರೈತ ಬಂದವ್ರೆ. ಹೆಂಗಿತ್ರಿ ಈ ವಿಡಿಯೋ? ಕರೆಕ್ಟಾಗಿ ಮಾಡ್ಕೊಂಡ್ರೆ ಕರೆಕ್ಟಾಗಿ ಐತ್ರಿ. ಕೈಲಿಂದ ತೆಗೆದು ಹಚ್ಚೋಕ್ಕಿಂತ ಇದ್ರಲ್ಲೇ ತೆಗೆದ್ವಿ ಅಂದ್ರೆ ಕರೆಕ್ಟಾಗಿ ಮಣ್ಣು ಇರ್ತೈತಿ, ಮತ್ತು ಹೋಗಿ ಅದ್ರ ಕರೆಕ್ಟಾಗಿ ಕುಣ್ತೈತಿ. ಸ್ವಲ್ಪ ಭಾರ ಹಾಕಿರ ಮುಗಿದು ಹೋತ್ರಿ. ಆಯ್ತು ರೈತ ಬಂದವ್ರೆ, ಹೋಗಿ ಬರೋಣ್ರಿ. ಜೈ ಹಿಂದ್.